Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಈ ವ್ಲಾಗಿನ ಸ್ಪೆಷಲ್ ಏನು ಅಂದರೆ travel ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು, ಯಾರೆಲ್ಲ ಯಾರ ಜೊತೆಗೆ ಹೋಗ್ತಾ ಇದ್ದೀವಿ ಅಂತ ಹೋದ್ಮೇಲೆ ಹೋಗ್ತಾ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಹೊರಡ್ತಾ ಇದ್ದೀವಿ, ಹೊರಡೋಣ. ಈಗ ನೈಟಲ್ಲಿ ನಾವು ಜರ್ನಿ ಮಾಡ್ತಾ ಇರೋದು. ಈಗ ಟೈಮ್ ಬಂದು ಹತ್ತು ಗಂಟೆ, ವಾರ ಬಂದು ಫ್ರೈಡೇ, ಶುಕ್ರವಾರ. ಬಟ್ ಅಪ್ಲೋಡ್ ಆಗೋದು ವಿಡಿಯೋ ಅಂತೂ ಎರಡು ಮೂರು ದಿವಸ ಲೇಟ್ ಆಗ್ಬೋದು. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಸ್, ಇವತ್ತಿನ travel ಬಂದು ನಾನು ಹಸ್ಬೆಂಡ್ ಇಬ್ಬರೇ ಮಾಡ್ತಾಯಿದ್ವಿ. ಮಕ್ಕಳಾಗಲಿ ಅಮ್ಮ ಆಗಲಿ ಬಂದಿಲ್ಲ. ಯಾಕೆ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಗೊತ್ತಾಗುತ್ತೆ. ಬನ್ನಿ, ಈಗ ನಾನು ಹಸ್ಬೆಂಡು ಆಟೋಲ್ಲಿ ನಾವು ರೀಚ್ ಆದಂತ ಆಗಬೇಕನ್ನಂಥ ಪ್ಲೇಸಿಗೆ ಬಂದು ರೀಚ್ ಆದ್ವಿ. ಫೈನಲಿ ಎಲ್ಲರೂ ಒಂದೇ ಕಡೆ ಪಿಕಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಡೆಸ್ಟಿನೇಷನ್ ಪ್ಲೇಸ್ನ ಕೊಟ್ಟಿದ್ರು. ಅಲ್ಲಿ ಬಂದು ರೀಚ್ ಆಗಿ ಇವಾಗ ಬಸ್ ಹತ್ತುತ್ತಾ ಇದ್ವಿ. ಬರೋರು ಬರಬೇಕು, ಇನ್ನೊಂದು ಮೂರು ಜನ ವೆಯ್ಟ್ ಮಾಡ್ತಾಯಿದ್ವಿ. ಆಗುತ್ತೆ ಐದು ಹತ್ತು ನಿಮಿಷ ಹಿಂದೆ ಮುಂದೆ ಅಲ್ವಾ. ನೋಡಿ, ಪ್ಲೇಸಸ್ಸು ಅಷ್ಟೇ, ನಾವು ಇದೇ ಸೀಟ್ ಬೇಕು ಅದೇ ಸೀಟ್ ಬೇಕು ಅಂತ ಎಲ್ಲ ಏನಿಲ್ಲ. ಹ್ಞೂ ಎಲ್ಲಿ ಎಲ್ಲಿ ಸೀಟ್ ಖಾಲಿದೆಯೋ ಅಲ್ಲಿ ಕೂತಿದ್ದೀವಿ. ಫ್ಯಾಮಿಲಿ ಜೊತೆಗೆ ಹೋದಾಗ ನಾವು ಒಂದು ಗೆರೆ ಅಂತ ಹಾಕ್ಕೊಂಡಿರ್ತೀವಿ, ನಮಗೆ ಫಸ್ಟು ಸೆಕೆಂಡ್ ಅಂತ. friends ಅಂತ ಬಂದಾಗ ನಾವು ಒಂದೇ ಹತ್ರ ಕೂರೋದು ಇಲ್ಲ, ಯಾಕಂದರೆ ಇವಾಗ ಇಲ್ಲಿ ಕೂತ್ರೆ ಬೆಳಗ್ಗೆ ಮುಂದೆ ಕೂತ್ಕೊಬೋದು, ಚೇಂಜ್ ಮಾಡ್ಕೊಬೋದು ಅಂದ್ಬಿಟ್ಟು ಎಲ್ಲೋ ಒಂದು ಹತ್ರ ಕೂತಿದ್ದೀವಿ. ಸಣ್ಣ ಸಣ್ಣವ್ರಿಗೆಲ್ಲ ಬಿಡೋಣ ಮುಂದೆ, ದೊಡ್ಡವರೆಲ್ಲ ಹಿಂದೆ ಕೂರೋಣ. ಜಾಸ್ತಿ ಗಲಾಟೆ ಮಾಡೋ ಗ್ಯಾಂಗ್ ಹಿಂದೆನೇ ಇದ್ರೇ ಚೆಂದ ಅಲ್ವಾ. ಇವಾಗ ಫೈನಲಿ ಲೆವೆನ್ ತರ್ಟಿ ಆ ಥರ ಟೈಮ್ ಆಗಿತ್ತು. ಇಲ್ಲಿ ಬಂದು ತುಂಬ ಜನ, ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಊಟ ಮಾಡಿಲ್ಲ ಪಾಪ, ಡಿನ್ನರು ಮುಗಿಸ್ದೇನೆ ಬಂದಿದ್ದಾರೆ. ಅಂಥವ್ರು ಊಟ ಮಾಡಲಿ. ನಾವು ಹೊಟ್ಟೆ ತುಂಬ ಬಿರಿಯಾನಿ ತಿನ್ಕೊಂಡು ಬಂದ್ವಿ. ಮನೆಯಲ್ಲಿ ಬಿರಿಯಾನಿ ಮಾಡಿದ್ದೆ, ಬಿರಿಯಾನಿ ಊಟ ತಿಂದು ಬಂದಿದ್ದೀವಿ. ಹಂಗಾಗಿ ನಮಗೇನು ಬೇಕಾಗಿಲ್ಲ, ಕಾಫಿ ಬೇಕು ಅಂತ ಕೇಳಿದೆ. ನಾನು ಹಸ್ಬೆಂಡ್ ಇಬ್ಬರೂ, ನಿಮಗೆ ನನ್ನ ವ್ಯೂವರ್ಸು ಯಾವಾಗೂ ಡೈಲಿ ನೋಡೋರಾಗಿದ್ದರೆ ಗೊತ್ತಿತ್ತೆ, ನಾವು ಕಾಫಿ ಲವರ್ಸು. ಎಷ್ಟೊತ್ತಲ್ಲಾದರೂ ಕಾಫಿ ಕೊಟ್ಟರು ಓಕೆ, ಕುಡಿಯೋಕ್ಕೆ ರೆಡಿನೇ ನಾವು.
ఏమి ನಮ್ಮ ಬಸ್ ಹೆಸರು
ಹಾಗಾಗಿ ನಾನು ಹಸ್ಬೆಂಡ್ ಬಿಸಿ ಬಿಸಿ ಕಾಫಿ ಕುಡಿದ್ವಿ.
ಅಮೃತ.
ನೋಡಿ, ನಮ್ಮ ಬಸ್ ಪಕ್ಕ ಇನ್ನೊಂದು ಬಸ್ಸು ನಿಂತಿದೆ, ಅದು ಮೋಸ್ಟ್ಲಿ trip ಎಲ್ಲ ಹೋಗ್ತಾ ಇರೋರು ಇರ್ ಇರ್ಬೋದು ಅನಿಸುತ್ತೆ.
ಯಾವುದೇ ಹ್ಮ್ ಆ ಕಡೆ
ನೋಡಿ, ನಮ್ಮ ಬಸ್ ಹೆಸರು ಬಂದು ಅಮೃತ ಅಂತ. ತುಂಬ ಚಿಕ್ಕ ಮಿನಿ ಬಸ್ ಆದರೂ ತುಂಬ ಚೆನ್ನಾಗಾದರೂ ತುಂಬ ಜನ ಇದ್ದೀವಿ. ಫೈನಲಿ ನೋಡಿ, ಕೂತು ಕೂತು ಆಗಲೇ ಒಂದು ಟೂ ತ್ರೀ ಅವರ್ಸ್ಗೆ ಕಾಲೆಲ್ಲ ಹಿಡ್ಕೊಂಡಿದೆ.
ತರಲ್ಲ ಅವಳು.
ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇವಾಗ ಒರಿಜಿನಲ್ travel trip ನಮಗೆ ಸಿಗುತ್ತೆ. ಯಾಕೆ ಅಂದರೆ ನಾವು ಫ್ಯಾಮಿಲಿ ಜೊತೆ ಹೋದಾಗ ನಮಗೊಂಥರ ಒಂದು ಎಲ್ಲರೂ ಇರ್ತಾರೆ, ನಾವು ಭಯ ಭಕ್ತಿಯಿಂದ ಕೂತಿರ್ತೀವಿ. ಅದೇ friends ಹೋದಾಗ ಹೆಂಗೆಲ್ಲ ಎಂಜಾಯ್ ಮಾಡ್ಬೋದಲ್ವ. ನಮ್ದು ಹಳೆ ಸ್ಕೂಲ್ ಡೇಸ್, ಕಾಲೇಜ್ ಡೇಸಲ್ಲೆಲ್ಲ ನಾವು ಇದ್ದಂಥ ನೆನಪುಗಳು ಬರುತ್ತೆ. ಇಲ್ಲೆಲ್ಲರೂ ಆಲ್ಮೋಸ್ಟು friends ಜೋಡಿ ಜೋಡಿ ಆ ಥರ friends ಆ ಥರ ಬಂದಿದ್ದಾರೆ. ಕಪಲ್ ಅಂದರೆ ಇಲ್ಲಿ ಯಾರೂ ಇಲ್ಲ, ನಾನು ನಮ್ಮ ಯಜಮಾನ್ರು ಇಬ್ಬರೇ ಕಪಲ್ಲು. ಎಲ್ಲರೂ ನಮಗೆ ಹಂಗೆ ಹಂಗ್ಸಿದ್ದಾರೆ travel ಫುಲ್ಲು. ಅದಕ್ಕೆ ನೋಡಿ ಎಲ್ಲರೂ ಹೇಳ್ತಾ ಇದ್ದಾರೆ, ನಿಮ್ಮ ಯಜಮಾನ್ರಿದ್ದಾರೆ, ನೀವು ಈ ಥರ ಎಲ್ಲ ಆಡಿದ್ರಿ ನನ್ನಲ್ವ ಅಂತೆಲ್ಲ ಪರ್ಸ್ನಲಾಗಿ ಕೇಳಿದ್ರು. ಹಾಂ, ನಾನು ಅವ್ರ ಮುಂದೆನೇ ಅದಕ್ಕೆ ಆನ್ಸರ್ ಕೊಟ್ಟೆ. ನೋಡಿ, ನಾವು ಹಿಂದೆ ಒಂಥರ ಮುಂದೆ ಒಂಥರ, ಅವ್ರಿದ್ದಾಗ ಒಂಥರ ಅವ್ರು ಇಲ್ಲದೆ ಒಂಥರ, ಕದ್ದು ಮುಚ್ಚಿ ಆ ಥರ ಎಲ್ಲ ನನಗೆ ಅಭ್ಯಾಸನೇ ಇಲ್ಲ. ನನಗೆ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಫಸ್ಟ್ ಫ್ರೆಂಡ್ ಅಂದ್ರೇ ನನ್ನ ಹಸ್ಬೆಂಡು. ನಾನು ಏನೇ ಆಗಲಿ ಫಸ್ಟ್ ಅವ್ರ ಹತ್ರನೇ ಶೇರ್ ಮಾಡ್ಕೊಂಡು ಆದಮೇಲೇ ನಾನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳೋದು. ಆ ಥರ ನನಗೆ ನನ್ನ ತಂದೆ ಥರ, ನನ್ನ ತಂದೆ ಯಾವ ಥರ ನಾನು ಶೇರ್ ಮಾಡ್ಕೊತಾ ಇದ್ದೆ ಅದೇ ಥರ ಅವ್ರ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಏ ನನಗಿಂತ ಫಸ್ಟ್ ಅವರೇ ನನಗೆ ಎಲ್ಲದರಲ್ಲೂ ಪ್ರೋತ್ಸಾಹ ಕೊಡ್ತಾರೆ. ಎದ್ದೇಳು, ಹೋಗು ಆಡು, ಹೋಗು ಆಡು ಅಂತ ನನ್ನ ಫ್ರೀಯಾಗೆ ಬಿಡ್ತಾರೆ. ಯಾವುದೇ ಥರ ನನಗೆ ಅವರು ರೂಲ್ಸು ಆ ಥರ ಗೆರೆ ಹಾಕಿ ನನ್ನ ಇಟ್ಕೊಂಡಿಲ್ಲ. ಫೈನಲಿ ನೋಡಿ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ಗಾಯ್ಸ್, ಸ್ವಲ್ಪ ವೀಡಿಯೋ ಫಾಸ್ಟ್ ಕೊಟ್ಟಿದ್ದೀನಿ, ಏನಕ್ಕೆ ಅಂದರೆ ತುಂಬ ಸ್ಲೋ ಕೊಟ್ಟರೆ ವೀಡಿಯೋ ನೋಡೋಕ್ಕೆ ನಿಮ್ಗೆ ಬೋರ್ ಆಗಿಬಿಡುತ್ತೆ. ಯಾಕಂದರೆ ಫುಲ್ ನೈಟ್ ಇದೇ ಆಗಿದೆ ನಮಗೆ. ಒಂದು ಮೂರುವರೆವರೆಗೂ ನಾವು ಇದೇ ಥರ ಸ್ಪೆಂಡ್ ಮಾಡಿದ್ವಿ. ನಿದ್ದೆ ಮಾಡೋದು ಯಾವಾಗೂ ಇರುತ್ತೆ, ಮನೇಲಿ ಮೂರೊತ್ತು ನಿದ್ದೆ ಮಾಡ್ತೀವಿ. ಈ ಥರ travel ಮಾಡುವಾಗ ಎಂಜಾಯ್ ಮಾಡಿಕೊಂಡು ಈ ಥರ ಫನ್ನಾಗಿ ಇದ್ರೇ ಅಲ್ವಾ ಟ್ರಾವೆಲಿಂಗ್ ಅಂತ. ಒಂದು friends ಸೇರಿದ ಮೇಲೆ ಈ ಥರ ಮಾಡಿದ್ರೇ ಅದು ಟ್ರಾವೆಲಿಂಗಿಗೂ ಒಂದು ಅರ್ಥ. ಹಾಗಾಗಿ ನಾವು ಕೂಡ ಎಂಜಾಯ್ ಮಾಡ್ತಾಯಿದ್ದೀವಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಯಾರು ಬೇಜಾರು ಮಾಡ್ಕೊಬೇಡಿ. ಏನು ವೀಡಿಯೋ ಫುಲ್ಲು ಡ್ಯಾನ್ಸ್ದೇ ಹಾಕಿದ್ದಾಳೆ ಅಂತ ಇನ್ನೇನು ಇಲ್ಲ. ನೈಟ್ ಫುಲ್ಲು ನಾವಿದ್ದೆ ನೈಟ್ ಜರ್ನಿಯಲ್ಲಿ ಇನ್ನೇ ಎಲ್ಲೂ ನಿಮಗೆ ಪ್ಲೇಸಸ್ ಆಗಲಿ ಎಲ್ಲ ನೋಡೋಕ್ಕಾಗಲ್ಲ, ಪ್ಲೇಸಸ್ಸು ನಾವು ವಿಸಿಟ್ ಮಾಡಿರಲ್ಲ, ಬರೀ ಜರ್ನಿನೇ ಇರುತ್ತಲ್ವ. ಹಂಗಾಗಿ ನಾವು ಬರೀ ಜರ್ನಿನ ನಿದ್ದೆ ಮಾಡಿಲ್ಲ, ಈ ಥರ ಫನ್ನಾಗಿ ಗೇಮ್ನ ಎಂಜಾಯ್ ಮಾಡಿದ್ವಿ. ನೋಡಿ ಫುಲ್ ಹುಡುಗಿರೇ ಅವ ಈಗ ಎಲ್ಲ ಹುಡುಗಿರ್ದೇ ಫಸ್ಟ್ ಹುಡುಗಿರು ಎದ್ರೇ ಅಲ್ವಾ ಹುಡುಗರು ಎದ್ದೇಳೋದು. ಎಲ್ಲದರಲ್ಲೂ ಫಸ್ಟ್ ಹುಡುಗಿರೇ ಫಸ್ಟು ಅಲ್ವಾ. ನಮ್ಮನ್ನು ನೋಡಿ ಇವಾಗ ಅವ್ರಿಗೆ ಜೋಶ್ ಬರ್ತಾ ಇದೆ ಹುಡುಗರಿಗೆಲ್ಲ. ಪಾಪ ನಮ್ಮ ಯಜಮಾನ್ರು ಕೂಡ ಸ್ಟೆಪ್ಸ್ ಹಾಕ್ತಾರೆ, ಬಟ್ ಅವರು ವೀಡಿಯೋ ಮಾಡ್ತಾ ಇದ್ದಾರೆ. ಪಾಪ ನನಗೋಸ್ಕರ ಅವರು ಕೈಯಲ್ಲಿ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ, ಅದೇ ಹಂಗಿಸ್ತಾ ಇದ್ದಾರೆ ಎಲ್ಲರೂ. ನೀವು ಮಾತ್ರ ಡ್ಯಾನ್ಸ್ ಮಾಡ್ತಾಯಿದ್ದೀರಾ, ಅವ್ರಿಗೆ ಫೋನ್ ಕೊಟ್ಟಿದ್ದೀರಾ ಅಂತ. ನಾನು ಕೊಡಿ, ನಾನು ವೀಡಿಯೋ ಮಾಡ್ತೀನಿ, ನೀವೊಂದು ಸ್ಟೆಪ್ ಹಾಕಿ ಅಂದರೆ ಅವ್ರಿಗೆ ಅದು ಇಷ್ಟನೂ ಆಗೋದಿಲ್ಲ ಅವ್ರಿಗೆ. ಬನ್ನಿ.
ಬಟ್ ವಿಡಿಯೋ ಮಾತ್ರ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಟ್ರಾವೆಲಿಂದ ಬಂದಮೇಲೆ ನನಗೆ ಫುಲ್ ಹುಷಾರು ತಪ್ಪಿದ್ದೆ. ಹಾಗಾಗಿ ನಾನು ಯಾವುದೇ ಥರ ಮೊಬೈಲ್ ಮುಟ್ಟೇ ಇಲ್ಲ. ವೀಡಿಯೋ ಎಡಿಟಿಂಗ್ ಆಗಲಿ ಏನೆಲ್ಲ ಇರುತ್ತೆ ಅದೆಲ್ಲ ನಾನು ಮಾಡೇ ಇಲ್ಲ. ಹುಷಾರಿಲ್ಲದೆ ಇದ್ದಾಗ ನಮ್ಮ ಮನೆಯಲ್ಲಿ ಮೊಬೈಲ್ ನೋಡ್ಸಲ್ಲ ಹಸ್ಬೆಂಡು, ಯಾಕಂದರೆ ತಲೆನೋವು ಜಾಸ್ತಿ ಆಗುತ್ತೆ ಮತ್ತು ಫೀವರ್ ಜಾಸ್ತಿ ಆಗುತ್ತೆ ಅಂತ. ಪಾಪ ತುಂಬ ನನಗೆ ಹುಷಾರು ಮಾಡಿದ್ದಾರೆ. ಒಂದು ಸ್ವಲ್ಪ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡಿದ್ರು ತುಂಬಾ ಚೆನ್ನಾಗಿದೆ. ವೀಡಿಯೋಗಳನ್ನ ಮಿಸ್ ಮಾಡದೆ ನೋಡಿ. ನಿಮಗೂ ಕೂಡ ಯಾರಿಗೆಲ್ಲ ಇಷ್ಟ ಈ ಥರ travel ಮಾಡೋಕ್ಕೆ friends ಜೊತೆ, ಆಲ್ಮೋಸ್ಟ್ ಎಲ್ಲ ಮದುವೆ ಆದಮೇಲೆ ಫ್ರೆಂಡ್ಸ್ನ ಮಿಸ್ ಮಾಡ್ಕೊಂಡಿರ್ತೀವಿ, ಎಲ್ಲ ಬೇರೆ ಬೇರೆ ಕಡೆ ಇರ್ತಾರೆ. ನೆಕ್ಸ್ಟ್ ಖಂಡಿತ ನಾನು travel friends ಜೊತೆ ಹೋಗುವಾಗ ಫಸ್ಟೇ ನಿಮಗೆಲ್ಲ ತಿಳಿಸ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಜೊತೆ ಬಂದು ನೀವು ಕೂಡ ಜಾಯ್ನ್ ಆಗಿ ನಮ್ಮ friends ಜೊತೆ ನೀವು ಕೂಡ friends ಥರ ಮಿಂಗಲ್ ಆಗಿ travel ಮಾಡಿ ಬರ್ಬೋದು. ಈ trip ಬಂದು ತ್ರೀ ಡೇಸ್ trip ಇದೆ ಇದು. ಯಾವ ಥರ ಇರುತ್ತೆ ನೋಡಿ, ನಾಳೆ ತುಂಬ ಚೆನ್ನಾಗಿರುತ್ತೆ ಸೈಟ್ ಸೀನ್ಸು. ಮತ್ತು ಥರ್ಡ್ ಡೇ ಅಂತೂ ಹೇಳೋದೇ ಇಲ್ಲ ನಾನು. ಆ ವಿಡಿಯೋ ಸಸ್ಪೆನ್ಸ್ ಆಗಿ ನಿಮಗೆ ವಿಡಿಯೋದಲ್ಲೇ ನೋಡಿ, ತುಂಬ ಸಖತ್ತಾಗಿರುತ್ತೆ. ಫೈನಲಿ ಈಗ ಟೈಮ್ ಬಂದು ಒಂದು ತ್ರೀ ತರ್ಟಿ ಆ ಥರ ಆಗಿದೆ.
ನಮ್ಮ ಡ್ರೈವರು ಕೂಡ ತುಂಬಾ ಫುಲ್ ಜೋಶಾಗಿ ಬಸ್ ಓಡಿಸ್ತಾ ಇದ್ದಾರೆ. ಬನ್ನಿ, ಯಾವ ರೇಂಜಲ್ಲಿ ಅವರು ಬಸ್ನ ಓಡಿಸ್ತಾ ಇದ್ದಾರೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾವಂತೂ ಅವರು ಏನು ಯಾವ ರೇಂಜಲ್ಲಿ ಓಡಿಸಿದ್ರು ಕೂರೋ ಮಾತೇ ಇಲ್ಲ. ನಾವು ಅದೇ ಜೋಶಲ್ಲಿ ಆಡ್ತಾಯಿದ್ದು ನೋಡಿ, ಫುಲ್ ಸ್ಪೀಡಲ್ಲಿ ಓಡಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಡ್ರೈವರ್ಗೆ ನಮ್ಮ ಮೇಲೆ ಹೊಟ್ಟೆ ಉರಿ ಬಂತು ಅನಿಸುತ್ತೆ. ಇವರಂತೂ ಕೂತ್ಕೊಂಡು ನಿದ್ದೆ ಮಾಡಲ್ಲ, ಅದಕ್ಕೆ ನಾನು ಇವ್ರನ್ನ ಕೂರಿಸ್ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ನಾವು ಆಡೋವಾಗ ಪಾಪ ಅವರು ಗೊತ್ತಿಲ್ಲದೇ ಬ್ರೇಕ್ ಹಾಕಿದ್ರಂತೆ. ಪಾಪ ಬೇಕು ಬೇಕು ಅಂತ ಹಾಕಿಲ್ಲ ಡ್ರೈವರು, ಗೊತ್ತಿಲ್ಲದೆ ಬ್ರೇಕ್ ಹಾಕಿದ್ರು. ಎಲ್ಲರೂ ಹೋಗಿ ಸುಮ್ಮನೆ ಸ್ವಲ್ಪ ಹಂಗೆ ಸ್ಲಿಪ್ಪಾಗಿ ಬಿದ್ವಿ. ಬಟ್ ಯಾರಿಗೂ ಏನೂ ಆಗಿಲ್ಲ ನಮಗೆ, ಎಲ್ಲರೂ ಚೆನ್ನಾಗೇ ಇದ್ದೀವಿ. ಮತ್ತೆ ಅದೇ ಜೋಶಲ್ಲೇ ಆಡ್ತಾ ಇದ್ದೀವಿ. ನಾ ಎಲ್ಲರೂ ಹೋಗಿ ನಮ್ಮ ಅರ್ಪಿತನ ಮೇಲೆ ನೋಡಿ, ರೆಡ್ ಟಿ ಶರ್ಟ್ ಹಾಕಿದ್ದಾಳಲ್ಲ, ಅರ್ಪಿತನ ಮೇಲೆ ಹೋಗಿಬಿದ್ವಿ. ಪಾಪ ಎಲ್ಲರ ಭಾರನೂ ಅವಳ ಮೇಲೇ ಬಿತ್ತು. ಪಾಪ ನಮಗೆಲ್ಲ ಏನೂ ಆಗಿಲ್ಲ, ಅವಳಿಗೂ ಕೂಡ ಏನೂ ಆಗಿಲ್ಲ. ಫೈನಲಿ ನೋಡಿ ಈ ಥರ ಆಡ್ಕೊತ ಆಡ್ಕೊತ ಬೆಳಗ್ಗೆ ಆಗೇ ಹೋಯ್ತು ಐದು ಗಂಟೆ. ಪಾಪ ಕೆಲವೊಬ್ಬರು ಬೈಕೊಂಡಿರ್ಬೋದು, ಇವು ನಮ್ಮಿಂದ ಅವ್ರಿಗೆ ಸ್ವಲ್ಪ ನಿದ್ದೆ ಕೆಡ್ತು ಅನಿಸುತ್ತೆ. ಬಟ್ ನಮ್ಮ ಇದು ಬ್ಯಾಚಲ್ಲಿದ್ದವರು ಎಲ್ಲರೂ ಯಾರೂ ಆ ಥರ ಅಂದ್ಕೊಂಡಿಲ್ಲ ಅಂತ ನಾನು ತಿಳ್ಕೊತೀನಿ. ಬಟ್ ಮನಸ್ಸಲ್ಲಿ ಯಾರಾದರೂ ಅಂದ್ಕೊಂಡಿದ್ದಾರ ಅದಂತೂ ಗೊತ್ತಿಲ್ಲ. ಬಟ್ ನಮ್ಮಿಂದ ತುಂಬ ಜನಕ್ಕೆ ನಿದ್ದೆ ಬಂದಿಲ್ಲ. ಬಟ್ ನಿದ್ದೆ ಯಾವಾಗೂ ಮಾಡ್ತೀವಲ್ವ, ಈ ಥರ ಫನಾಗಿ ಎಂಜಾಯ್ ಮಾಡೋದೇ ಇರೋದು. ನೋಡಿ ಫೈನಲಿ ಈಗ ಬಂದು ರೀಚ್ ಆದ್ವಿ ನಾವು. ಬ ಇಳಿಯೋ ಅಷ್ಟೊತ್ತಿಗೆ ಈಗ ಸಿಕ್ಸ್ ಓ ಕ್ಲಾಕ್ ಆಗಿದೆ ನೋಡಿ. ಆದರೂ ಎಷ್ಟು ಫಾಗಿದೆ. ಸಿಕ್ಸ್ ಓ ಕ್ಲಾಕ್ಗೆ ಬಂದು ನಮ್ಮ ಆರು ರೆಸಾರ್ಟ್ ಹತ್ರಕ್ಕೆ ರೀಚ್ ಆದ್ವಿ. ಇವಾಗ ಏನಿಲ್ಲ, ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿದ್ವಿ. ಯಾಕಂದರೆ ನಿದ್ದೆ ಮಂಪರು ಇದೆಲ್ಲ, ನೈಟೆಲ್ಲ ನಿದ್ದೆ ಮಾಡಿಲ್ಲ. ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ಮತ್ತು ಫ್ರೆಶ್ ಅಪ್ ಆಗಿ ಸೈಟ್ ಸೀನ್ಸ್ ಹೋಗಬೇಕು. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಅದನ್ನ ಕೂಡ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ love you all, take care, bye bye, thank you for watching my videos.